ಈ ಕವನ ಹೇಳೋಕ್ಕೆ ಮುಂಚೆ ಒಂದು ಘಟನೆ ಹೇಳಕ್ಕೆ ಬಯಸ್ತೀನಿ ನಾನು. ಇವತ್ತು ಹಾಸ್ಪಿಟಲ್ ಕೆಲಸ ಮಾಡುವಾಗ ಒಬ್ಬ ಅಜ್ಜ ಬಂದಿದ್ರು. ಅವ್ರ ಕಾಲಲ್ಲಿ ತುಂಬ ರಕ್ತ ಹರಿದಿತ್ತು, ಗಾಯವಾಗಿತ್ತು, ಹರಿದೋಗಿರೋ ಬಟ್ಟೆ ಹಾಕ್ಕೊಂಡಿದ್ರು, ಅಸಹಾಯಕರಾಗಿದ್ರು. ಯಾಕಜ್ಜ ಒಬ್ಬರೇ ಬಂದಿದ್ದೀರಾ, ಜೊತೆಗೆ ಯಾರನ್ನಾರು ಕರ್ಕೊಂಡು ಬರೋದಲ್ವಾ ಅಂತ ಕೇಳಿದೆ. ಕಣ್ಣಲ್ಲಿ ನೀರು ತುಂಬ್ಕೊಂಡು ಹೇಳಿದ್ರು, ಎಲ್ಲರೂ ಅವ್ರವ್ರ ಜೀವನದಲ್ಲಿ ಬ್ಯುಸಿ ಇದ್ದಾರೆ, ಸುಮ್ಮನೆ ಯಾಕಮ್ಮ ಅವ್ರಿಗೆ ತೊಂದರೆ ಅಂತ. ನಡೆಯೋಕಾಗ್ದೆ ನಡ್ಕೊಂಡು ಹೋದರು. ನಮಗೂ ವಯಸ್ಸಾಗುತ್ತಲ್ವಾ, ನಮಗೆ ಸ್ವಲ್ಪ ನೋವಾದರೆ ಸಾಕು ಎಷ್ಟು ಗಾಬರಿ ಆಗ್ತಿದ್ರಲ್ವಾ. ಅವರಷ್ಟೋ ನೋವಲ್ಲಿದ್ದರು, ನಾವ್ಯಾಕೆ ಕಲ್ಲಾಗ್ಬಿಡ್ತೀವಿ? ಸ್ವಲ್ಪ ಯೋಚನೆ ಮಾಡಿ, ಏನಾಗಬಹುದು ನಾ ಬಾಡಿದಾಗ. ಇರುವೆನಾ ಮರದ ಮೇಲೆ ನಾ ಬಾಡಿದಾಗ, ಕೇಳುವರ ಮಾತನ್ನು ನಾ ಆಡಿದಾಗ. ಮಕ್ಕಳೊಂದಿಗೆ ಆಟವಾಡಿದ ಸವಿಯ ನೆನಪಿನ ಜೊತೆಗೆ, ಬಿಳಿಯಾದ ಕೂದಲಿನ ಹರಿದ ಬಟ್ಟೆಯ ಕಥೆಗೆ. ಎನ್ನ ತಂದೆಯೂ ಇದೇ ಹಾದಿಯಲ್ಲಿ ನಡೆದಿರಬಹುದು, ನಾ ಎನ್ನ ಸಮಯದಲ್ಲಿ ಅವರ ಹೊರ ಹಾಕಿದಾಗ. ಮಕ್ಕಳಿಗಾಗಿ, ಮಕ್ಕಳಿಗೋಸ್ಕರ ಎನ್ನ ಹೆತ್ತವರಾರಿಗೆ, ನಮ್ಮ ಮಕ್ಕಳು ಇದೇ ಕಲಿತಾಗ ನಾವು ಹೋಗುವುದು ಬೀದಿಗೆ. ಎಳೆಯ ಹುಲ್ಲಿಗೆ ಘಾಸಿಯಾದಾಗ ಮನೆಯಲ್ಲೆಲ್ಲರ ಭದ್ರತೆ, ಮುಪ್ಪಾದ ಮರವು ಬೀಳುವಾಗ ಎಲ್ಲರೂ ನೀಡುವುದು ಆದ್ಯತೆ. ಎಡವದಂತೆ ನಡೆಯ ಕಲಿಸಿದ ಪಿತೃವೆಂಬ ಜೀವಕ್ಕೆ, ಎಡವುವಾಗ ಕೈಯ ಬಿಟ್ಟ ನಮ್ಮ ಹುಚ್ಚು ಪೀಳಿಗೆ. ಹಾರಲು ಕಲಿಯುವವರೆಗೆ ಮಾತ್ರ ನಾವು ನೀವು ಇಲ್ಲಿಗೆ, ಹಾರಿದಾಗ ತಿರುಗಿ ನೋಡಿ ನಾವು ಇರುವುದು ಬೀದಿಗೆ. ಕಾಲವೆಂಬ ಚಕ್ರವಿದು, ಎಲ್ಲರ ಪಾಲಿಗೂ ಒಂದೇ ಇದು, ನಾವು ನಡೆಯುವ ದಾರಿ ಇದು, ಬಾಡಿದ ಹೂವಿನ ಕಥೆಯೂ ಇದು. ಅಂದು ಎನ್ನ ಮನೆಯ ಅಂಗಳದಲ್ಲಿ ಬಣ್ಣ ಬಣ್ಣದ ರಂಗೋಲಿ, ಹೂ ಹಣ್ಣುಗಳ ಗಲಿಬಿಲಿ, ಪುಟ್ಟ ಹಕ್ಕಿಗಳ ಚಿಲಿಪಿಲಿ. ಇಂದು ಮುಪ್ಪೆಂಬ ಗೆಳೆಯನ ಜೊತೆಗೆ ಎನ್ನ ಕಥೆಯ ಯಾಕೆ ಹೇಳಿ. ಇರುವೆನಾ ಮರದ ಮೇಲೆ ನಾ ಬಾಡಿದಾಗ, ಕೇಳುವರ ಮಾತನ್ನು ನಾ ಆಡಿದಾಗ. ಸಬೀಹಾ ಜನ್ನತ್. ಸ್ವಲ್ಪ ಯೋಚನೆ ಮಾಡಿ.